ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಯಲ್ಲಿ ಪಿ ಎಸ್ ಟಿ ಆರ್ನ ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ವಿವರಣಾತ್ಮಕವಾಗಿ ನೀಡಲಾಗ್ತಾ ಇದೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನೈದರವರೆಗೆ. ಓಕೆ, ಸೊ ಅದು ಎಲ್ಲಿ ಅಂತಕ್ಕಂಥದ್ದನ್ನು ನೀವು ಆ್ಯಪ್ ಓಪನ್ ಮಾಡಿದ ಮೇಲೆ ಈ ರೀತಿಯಾಗಿ ನಿಮಗೆ ಒಂದು ಸ್ಲೈಡ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಕಂಪ್ಲೀಟಾಗಿ ನಾವು ಎರಡು ಸಾವಿರದ ಒಂದರಿಂದ ನಡೆದಿರ್ತಕ್ಕಂಥ ಎಲ್ಲ ಕ್ವಶನ್ ಪೇಪರು, ಕನ್ನಡ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಲ್ ಸೈನ್ಸ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಎಲ್ಲವನ್ನು ನಿಮಗೆ ಒನ್ ಬೈ ಒನ್ ಅಪ್ಡೇಟ್ ಮಾಡಿ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ಒಂದು ಟ್ರಯಲ್ ರೂಪದಲ್ಲಿ ಒಂದು ಟೆಸ್ಟನ್ನು ನೀವು ಇಲ್ಲಿ ನೋಡ್ಬೋದು. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನೋ ಹೊಸ ಕರಿಕ್ಯುಲಮ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪಠ್ಯಪುಸ್ತಕದಲ್ಲಿ, ಆ ಎಲ್ಲ ಪಾಯಿಂಟ್ಸ್ಗಳನ್ನ ಕೂಡ ಇಲ್ಲಿ ಅಪ್ಡೇಟ್ ಮಾಡಿ ನಿಮಗೆ ನೀಡಲಾಗ್ತಾ ಇದೆ. ಸೊ ಹೀಗಾಗಿ ಒಂದು ಟ್ರಯಲ್ ನೋಡ್ಕೋಬೋದು ಇಲ್ಲಿ ಟೆಸ್ಟ್ ಯಾವ ರೀತಿಯಾಗಿದೆ ಅಂಥೇಳಿ. ಮೊದಲನೇದು ಸ್ಟಾ ಸ್ಟಾರ್ಟ್ ಟೆಸ್ಟ್ ಕೊಡ್ತೀನಿ ನಾನು. ಪಿ ಎಸ್ ಟಿ ಆರ್ ಇಲ್ಲಿ ಒಂದು ಕ್ವಶನ್ ಪೇಪರು ಸೋಷಿಯಲ್ ಮೇಲಿದೆ. ಇಲ್ಲಿ ಅಟೆಂಪ್ಟ್ ಎಷ್ಟು ಬೇಕಾದರೂ ಸರಿ ನೀವು ಅಟೆಂಪ್ಟ್ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕ್ವಶನ್ ಇರುತ್ತೆ, ನಾಲ್ಕು ಆಪ್ಷನ್ಸ್ ಇರ್ತವೆ. ಓಕೆ, ಸೊ ಇದೇ ರೀತಿ ನೆಕ್ಸ್ಟ್ ಕೊಡಬೇಕಿಲ್ಲಿ. ಅಂದರೆ ಈ ಕ್ವಶನ್ಗೆ ನೀವು ಆನ್ಸರ್ ಟಿಕ್ ಮಾಡಿದ ಮೇಲೆ ಈಗ ನಾನಲ್ಲಿ ಸೆಕೆಂಡ್ ಆಪ್ಷನ್ ಟಿಕ್ ಮಾಡಿದೆ. ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಬಂತು, ಮತ್ತೊಂದು ನಾನು ಟಿಕ್ ಮಾಡ್ತೀನಿ, ನೆಕ್ಸ್ಟ್ ಕೊಡ್ತೀನಿ. ನಂತರದಲ್ಲಿ ಈ ರೀತಿಯಾಗಿ ನಾನು ಟಿಕ್ ಮಾಡ್ತಾ ಹೋಗ್ತೀನಿ. ಹಾಗೆ ಟಿಕ್ ಮಾಡಿಬಿಟ್ಟು ಕೊನೆಯದಾಗಿ ನಾನು ಸಬ್ಮಿಟ್ ಅಂತ ಬರುತ್ತೆ. ಇಲ್ಲಿ ಕೂಡ ನೀವು ಏನು ಮಾಡ್ಬೋದು ಅಂದರೆ ಮೇಲ್ಗಡೆ ಡೈರೆಕ್ಟಾಗಿ ನಿಮ್ಗೆ ಬೇಕಾಗಿರೋ ಕ್ವಶನ್ಸ್ ಹೋಗ್ಬೋದು. ಇಲ್ಲಾಂದರೆ ಇಲ್ಲಿ ನಿಮಗೆ ಟೈಮಿಂಗ್ ತೋರಿಸ್ತಾ ಇರುತ್ತೆ, ಟೈಮಿಂಗ್ ನೋಡ್ಬೋದು. ಇಲ್ಲಿ ಕ್ವಶನ್ ಪೇಪರನ್ನು ಡೈರೆಕ್ಟಾಗಿ ಕ್ವಶನ್ಸನ್ನೇ ನೋಡ್ಕೋಬೋದು. ಇಲ್ಲಿಂದ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಎಷ್ಟು ಕ್ವಶನ್ಸ್ ಇದ್ದಾವೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ಕ್ಲೋಸ್ ಅಂದರೆ ಕ್ಲೋಸ್ ಆಗುತ್ತೆ. ಸೊ ಇನ್ಸ್ ಇನ್ಸ್ಟ್ರಕ್ಷನ್ ಕೂಡ ಇಲ್ಲಿರುತ್ತೆ. ಈ ಡೈರೆಕ್ಟ್ ನಾನು ಇಲ್ಲಿ ಹೋಗ್ಬಿಟ್ಟು ಸಬ್ಮಿಟ್ ಕೊಡ್ತೀನಿ, because ನಾನು ನಿಮಗೆ ರಿಸಲ್ಟ್ ತೋರಿಸ್ಬೇಕು ಏನಿದೆ ಅಂಥೇಳಿ. ಇಲ್ಲಿ ಸಬ್ಮಿಟ್ ಮಾಡಿದರೆ ಆಟೋಮೆಟಿಕ್ಕಾಗಿ ಇಲ್ಲಿ ನೀವು ಎಷ್ಟು ರ್ಯಾಂಕಿಂಗಲ್ಲಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಕೆಳಗಡೆ ವ್ಯೂ ಸೊಲ್ಯೂಷನ್ಗೆ ಹೋಗ್ಬಿಡಿ. ವ್ಯೂ ಸೊಲ್ಯೂಷನ್ಗೆ ಹೋಗ್ಬಿಟ್ಟಾಗ ಇಲ್ಲಿ ವಿತ್ ಎಕ್ಸ್ಪ್ಲನೇಷನ್ ನಿಮ್ಗೆ ಗೊತ್ತಾಗುತ್ತೆ. ಇದ್ರದ್ದು ಪ್ರತಿ ಕ್ವಶನ್ದು ವಿವರಣಾತ್ಮಕ ಉತ್ತರ ಇಲ್ಲ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಕ್ವಶನ್ ಕೇಳಿದ್ದೆ ನಿಮಗೆ, ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಜನಗಣತಿಯ ಪ್ರಕಾರ ಭಾರತದ ಸರಾಸರಿ ಸಾಕ್ಷರತಾ ಮಟ್ಟ ಎಷ್ಟು ಅಂತೇಳಿ. ಆಪ್ಷನ್ ಟೂ ಇದೆ. ಹಾಗಾದರೆ ಆಪ್ಷನ್ ಟೂಗೆ ಸಂಬಂಧಪಟ್ಟಂಗೆ ಏನು ಎಕ್ಸ್ಪ್ಲನೇಷನ್ಸ್ ಇದೆ ಇಲ್ಲಿ ನೋಡ್ಕೋಬೋದು ಕಂಪ್ಲೀಟಾಗಿ. ಸೊ ಈಗಿರ್ತಕ್ಕಂಥ ಅಂಕಿಅಂಶಗಳನ್ನ ಕೂಡ ನಿಮಗೆ ಇಲ್ಲಿ ಸೇರಿಸಲಾಗಿದೆ ಅಂತಕ್ಕಂಥದ್ದು. ಆಪ್ಷನ್ ಟೂ ನೋಡಿ, ನೆಕ್ಸ್ಟ್ ಕ್ವಶನ್ನು. ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಎರಡು ಸಾವಿರದ ಒಂದರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೈದರವರೆಗೆ ಎಲ್ಲ ಕ್ವಶನ್ ಪೇಪರ್ಸನ್ನು ವಿತ್ ಸೊಲ್ಯೂಷನ್ ನೋಡಿ. ಇದು ಅಪ್ಡೇಟೆಡ್ ಈಗ ಇರ್ತಕ್ಕಂಥ ಸನ್ನಿವೇಶಗಳಿಗೆ ಗಮನದಲ್ಲಿಟ್ಟುಕೊಂಡು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಕೂಡ ಮಾಹಿತಿಯನ್ನು ಇಲ್ಲಿ ಸೇರಿಸಿರ್ತಕ್ಕಂಥದ್ದು. ಓಕೆ, ಅಡಿಷ್ನಲ್ ಇನ್ಫಾರ್ಮೇಷನ್ಸ್ ಕೂಡ ನಿಮಗೆ ನೀಡಲಾಗ್ತಾ ಇದೆ ಪರೀಕ್ಷಾ ದೃಷ್ಟಿಕೋನದಿಂದ. ಈ ರೀತಿಯಾಗಿ ನೀವು ಪ್ರತಿಯೊಂದು ನೋಡಿರಿ, ಅರ್ಥ ಆಯ್ತಾ? ಸೊ ಪ್ರತಿಯೊಂದು ಕ್ವಶನ್ ಪೇಪರನ್ನು ನೀವು ಇಲ್ಲಿ ನೋಡ್ಕೋಬೋದು. ಪ್ರತಿಯೊಂದು ಕ್ವಶನ್ ಪೇಪರು ವಿತ್ ಎಕ್ಸ್ಪ್ಲನೇಷನ್ ಇರುತ್ತೆ. ಇದು ಒಂದು ತೋರಿಸಿದೆ ನಾನು. ಅದೇ ರೀತಿಯಾಗಿ ಬೇರೆ ಸಬ್ಜೆಕ್ಟು ಈಗ ಸೈನ್ಸ್ ತೊಗೋಣ, ಸೋಷಿಯಲ್ ಸೈನ್ಸ್ ತೋರಿಸ್ದೆ ನಿಮಗೆ.
ಡೈರೆಕ್ಟಾಗಿ ನಾನು ಸೊಲ್ಯೂಷನ್ಗೆ ಹೋಗ್ಬಿಡ್ತೀನಿ. ವ್ಯೂ ಸೊಲ್ಯೂಷನ್ಗೆ ಬಂದೆ. ಇಲ್ಲಿ ನೋಡಿರಿ, ಸೈನ್ಸ್ಗೆ ಸಂಬಂಧಪಟ್ಟಂಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ಸು ನಿಮಗೆ ಕ್ವಶನ್ ಏನಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಆನ್ಸರ್ ಏನಿದೆ, ಎಲ್ಲನೂ ಕಂಪ್ಲೀಟಾಗಿ ಸಿಗ್ತಾ ಇದೆ. ಓಕೆ, ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮಿನೇಷನ್ಗೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸ್ವಲ್ಪ ನೋಡ್ಕೊಂಬಿಡಿ. ಅದೇ ರೀತಿಗೆ ಮ್ಯಾಥಮೆಟಿಕ್ಸ್ ಸೈನ್ಸ್ ಕೂಡ ಇಲ್ಲಿ ನಿಮಗೆ ತೋರಿಸ್ತೀನಿ. ಒಂದು ಮ್ಯಾಥಮೆಟಿಕ್ಸು. ಓಕೆ, ಸೊ ಇಲ್ಲಿ ನೋಡ್ಕೋಬೋದು, ಇದು ಮ್ಯಾಥಮೆಟಿಕ್ಸ್ ಸೈನ್ಸು. ಈಗ ನಾನು ಸಬ್ಮಿಟ್ ಮಾಡಿಬಿಟ್ಟು ನೆಕ್ಸ್ಟ್ ಸೊಲ್ಯೂಷನ್ಗೆ ಹೋಗ್ತೀನಿ. ಸಬ್ಮಿಟ್ ಮಾಡಿದೆ. ಸಬ್ಮಿಟ್ ಮಾಡಿಬಿಟ್ಟು ಸೊಲ್ಯೂಷನ್ಗೆ ಹೋದಾಗ ಇಲ್ಲಿ ನೋಡ್ಕೊಂಬಿಡಿ, ಎಲ್ಲನೂ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಆನ್ಸರು ಹೆಂಗೆ ಬರಬೇಕು, ಯಾವ ರೀತಿಯಾಗಿ ಬಂತು ಆನ್ಸರ್ ಅಂಥೇಳಿ. ಸಿಂಪಲ್ ಸಿಂಪಲ್ ಕ್ವಶನ್ಸ್ಗೆ ಸಿಂಪಲ್ ಆಗಿರುತ್ತೆ ಎಕ್ಸ್ಪ್ಲನೇಷನ್ನು. ಎಲ್ಲಿ ನೆಸೆಸರಿ ಇದೆ ಅಲ್ಲಿ ವಿಸ್ತೃ ವಿವರಣಾತ್ಮಕವಾಗಿ ಉತ್ತರವನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಓಕೆ, ಸೊ ಇದೆಲ್ಲವೂ ಕೂಡ ನೋಡಿಕೊಂಡು ಆನ್ಸರ್ಸನ್ನು ನೀವು ಇಲ್ಲಿ ಮಾಡ್ಬೋದು. ಓಕೆ, ಎಕ್ಸ್ಪ್ಲನೇಷನ್ಸ್ ಕೂಡ ಇಲ್ಲಿ ಇರುತ್ತೆ ನಿಮಗೆ. ಹ್ಞೂ ರೈಟ್. ಸೊ ಇದು ರೈಟ್. ಈ ರೀತಿಯಾಗಿ ನಿಮಗೆ ಒಂದು ಮಾಡೆಲ್ ಕೂಡ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ಆಮೇಲೆ ಈ ಕೋರ್ಸ್ಗೆ ಜಾಯ್ನ್ ಆಗೋಕ್ಕೆ ನಿಮಗೆ ಆಫರ್ ಪ್ರೈಸಲ್ಲಿ ಟೂ ಫೋರ್ಟಿ ನೈನ್ ರುಪೀಸ್ ಇದೆ. ಒನ್ ಟ್ವೆಂಟಿ ಡೇಸ್ ನಿಮಗೆ ವ್ಯಾಲಿಡಿಟಿ ಇರುತ್ತೆ. ಎಷ್ಟು ಬೇಕಾದರೂ ಸಾರಿ ನೀವೇನು ಮಾಡ್ಬೋದು ಅಂದರೆ ಅಟೆಂಡ್ ಮಾಡ್ಬೋದು ಟೆಸ್ಟನ್ನು. ಬೇಕಾದಷ್ಟು ಸಾರಿ ನೀವೇನು ಮಾಡ್ಬೋದು, ಅಟೆಂಡ್ ಮಾಡ್ಬೋದು. ಇಲ್ಲಿ ನಿಮ್ಮ ರಿಸಲ್ಟನ್ನು ಕೂಡ ನೋಡ್ಕೋಬೋದು. ವಿತ್ ಅಪ್ಡೇಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ಸ್ ಕೂಡ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಓಕೆ, ಸೊ Karnataka Academy ಆ್ಯಪ್ನ ಡೌನ್ಲೋಡ್ ಮಾಡಿ ನೀವು ಟೆಸ್ಟ್ನ ಮೊದಲನೇದಾಗಿ ಒಂದು ಟ್ರಯಲ್ ಬೇಸ್ ಮೇಲೆ ಅಟೆಂಡ್ ಮಾಡಿ ಫ್ರೀಯಾಗಿ. ಇದು ಯಾವ ರೀತಿಯಾಗಿ ಒಂದು I option ಇರುತ್ತೆ, ಅದು ಫ್ರೀಯಾಗಿರುತ್ತೆ, ಅದನ್ನು ಅಟೆಂಡ್ ಮಾಡ್ಬೋದು. Okay, thank you so much. ಆಮೇಲೆ ಈ ಕೋರ್ಸ್ಗೆ ಜಾಯ್ನ್ ಆಗಲಿಕ್ಕೆ ನೀವು ಎಮ್ ಸಿ ಕ್ಯೂ ಟೆನ್ ಅಂತ ಒಂದು ರೆಫರಲ್ ಕೋಡ್ ಯೂಸ್ ಮಾಡಿ. ಇದಕ್ಕೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಓಕೆ, ಫಿಫ್ಟಿ ಪರ್ಸೆಂಟ್ ಇದಕ್ಕೆ ಡಿಸ್ಕೌಂಟ್ ಇರುತ್ತೆ. Thank you.